ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ನಾವಿವತ್ತು ಬಾಗಲಕೋಟೆಯ ಶಿರೂರು ಪಟ್ಟಣದಲ್ಲಿದ್ದೇವೆ. ಶಿರೂರು ಪಟ್ಟಣದ ಈ ಒಂದು ಸಂಘ ಕಳೆದ 20 ವರ್ಷಗಳಿಂದ ತನ್ನ ಒಂದು ಸೇವೆಯನ್ನ ಮಾಡ್ತಾ ಬರ್ತಾ ಇದೆ. ಸೊ ಗ್ರಾಮೀಣ ಕಲೆ ಮತ್ತು ಸಾಹಿತ್ಯ ವೇದಿಕೆ ಅಂತಕ್ಕಂತಹ ಪದವನ್ನ ಅಥವಾ ಟೈಟಲ್ ಅನ್ನ ಹೊಂದಿರುವಂತಹ ಈ ಸಂಘ ಇವತ್ತು ಕಲೆ ಮತ್ತು ಸಾಹಿತ್ಯದಲ್ಲಿ ತನ್ನದೇ ಆಗಿರ್ತಕ್ಕಂತಹ ಛಾಪನ್ನ ಹೊಂದಿದೆ. 20 ವರ್ಷ ಇತಿಹಾಸವನ್ನು ಹೊಂದಿರುವಂತಹ ಈ ಒಂದು ಸಂಘ ಊರಿನಲ್ಲಿ ಜನಪ್ರಿಯತೆಯನ್ನ ಪಡೆದುಕೊಂಡಿದೆ. ಈ ಗ್ರಾಮೀಣ ಕಲೆ ಮತ್ತು ಸಾಹಿತ್ಯ ವೇದಿಕೆಯ ಅಧ್ಯಕ್ಷರು ನಮ್ಮ ಜೊತೆ ಇದ್ದಾರೆ. ಸೊ ಅಧ್ಯಕ್ಷರನ್ನ ಮಾತನಾಡಿಸೋಣ. ಯಾವ ರೀತಿ 20 ವರ್ಷ ಇತಿಹಾಸವನ್ನು ಹೊಂದ್ ಬಂತು, ಯಾವ ರೀತಿ ತನ್ನ ಸೇವೆಯನ್ನ ಈ ಒಂದು ಗ್ರಾಮದಲ್ಲಿ ಕೈಗೊಳ್ತು ಅಂತಕ್ಕಂಥದ್ದನ್ನ ಸ್ವತಃ ಈ ಸಂಘದ ಅಧ್ಯಕ್ಷರು ನಮ್ಮ ಜೊತೆ ಇದ್ದಾರೆ. ಸೊ ಅಧ್ಯಕ್ಷರೇ, ಈಗ ಯಾವ ರೀತಿ ತಮ್ಮ ಸಂಘ ಬೆಳೆದುಕೊಂಡ್ಬಂತು, ಈ ಸಂಘ ಹುಟ್ಟಲಿಕ್ಕೆ ಪ್ರಥಮ ಕಾರಣ ಏನು ಅಂತಕ್ಕಂಥದ್ದು?
ಸುಮಾರು 2004ನೇ ಇಸ್ವಿ 12ನೇ ತಾರೀಕು 12ನೇ ತಿಂಗಳ ಎಲ್ಲ ಶಿರೂರು ಗ್ರಾಮದ ಸಾಹಿತ್ಯ ಮನಸ್ಸುಗಳಿರ್ತಕ್ಕಂಥ ಸುಮಾರು 15 ಜನರ ಒಂದು ನಮ್ಮ ಎಲ್ಲ ಸಹಪಾಠಿಗಳಿಂದ ಶಿರೂರು ಗ್ರಾಮದಲ್ಲಿ ಒಂದು ಸಾಹಿತ್ಯಿಕ ಮತ್ತು ಕಲೆ, ಕ್ರೀಡೆ ಚಟುವಟಿಕೆಗಳನ್ನು ನಿರಂತರವಾಗಿ ನಶಿಸಿ ಹೋಗುತ್ತಾ ಇರತಕ್ಕಂಥ ಗ್ರಾಮೀಣ ಕಲೆಗಳನ್ನು ಮತ್ತು ಸಾಹಿತ್ಯಿಕ ವಾತಾವರಣವನ್ನು, ಕ್ರೀಡೆಗಳನ್ನು ಮುನ್ನಡೆಸ್ಕೊಂಡು ಹೋಗ್ಬೇಕನ್ನೋ ಒಂದು ಸದಿಚ್ಛೆಯಿಂದ ಸಮಾನ ಮನಸ್ಕ 15 ಜನ ಸದಸ್ಯರು ಸೇರಿ ಯಾವುದಾದ್ರೂ ಒಂದು ಸಂಘಟನೆಯನ್ನ ರೂಪಿಸ್ಬೇಕು ಅಂತೇಳಿ ವಿಚಾರ ಮಾಡಿದಾಗ, ಇದಕ್ಕೆ ಏನು ಹೆಸರು ಕೊಡೋಣ ಅಂತೇಳಿ ಎಲ್ಲರೂ ವಿಚಾರ ಮಾಡಿದಾಗ ಗ್ರಾಮೀಣ ಕಲೆ ಹಾಗೂ ಸಾಹಿತ್ಯ ವೇದಿಕೆ ಅಂತ ನಾಮಾಂಕಿತದೊಂದಿಗೆ ನಮ್ಮ ಶಿರೂರು ಗ್ರಾಮದ ಶಿವಯೋಗಾಶ್ರಮದ ಪೂಜ್ಯರ ಒಂದು ಆಶೀರ್ವಾದದಿಂದ ಹಾಗೂ ನಾಡಿನ ಗಣ್ಯ ಸಾಹಿತಿಗಳಿಂದ, ಶಿರೂರಿನ ಗುರು ಹಿರಿಯರಿಂದ ಉದ್ಘಾಟನೆಗೊಂಡಿರ್ತಕ್ಕಂಥ ಈ ಸಾಹಿತ್ಯ ವೇದಿಕೆ ಸಾಹಿತ್ಯಿಕ ವಾತಾವರಣವನ್ನು ಗ್ರಾಮದಲ್ಲಿ ಪಸರಿಸಬೇಕು ಎನ್ನುವ ಒಂದು ನಿಟ್ಟಿನಲ್ಲಿ ಈ ಸಂಘಟನೆಯನ್ನು ನಾವೆಲ್ಲರೂ ಪ್ರಾರಂಭಿಸಿದ್ದೇವೆ ಸರ್.
ಸರ್, ಈಗ ಕಳೆದ 20 ವರ್ಷಗಳಿಂದ ಈ ನಿಮ್ಮ ಈ ಸಂಘ ಇದೆ. ಸೊ ಅನೇಕ ಚಟುವಟಿಕೆಗಳನ್ನ ಮಾಡ್ತಾ ಇದೆ ಸರ್. ಈಗ ಸರ್ಕಾರದಿಂದ ಏನ್ ಸವಲತ್ತುಗಳು ಬರ್ತಾ ಇವೆ, ಯಾವ ರೀತಿ ಅದನ್ನ ತೆಗೆದುಕೊಳ್ತಿದ್ದೀರಿ?
ಕೆಲವೊಂದು ಕಾರ್ಯಕ್ರಮಗಳಿಂದ ಸರ್ಕಾರದ ಸಹಾಯವನ್ನು ತೆಗೆದುಕೊಂಡು ನಾವು ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಅಲ್ಲದೆ ನಮ್ಮೂರಿನ ಎಲ್ಲ ಹಿರಿಯರ, ಗುರು ಹಿರಿಯರ ಧನ ಸಹಾಯದೊಂದಿಗೆ ಪ್ರತಿಯೊಂದು ಕಾರ್ಯಕ್ರಮವನ್ನು ಮಾಡಿದಾಗ, ಆಯೋಜನೆ ಮಾಡಿದಾಗ ನಮ್ಮೂರಿನಲ್ಲಿ ಇರ್ತಕ್ಕಂಥ ಎಲ್ಲ ದಾನಿಗಳನ್ನ, ಹಿರಿಯರನ್ನ ಸಂಪರ್ಕಿಸಿದಾಗ ನಿಮ್ಮ ವೇದಿಕೆ ಸದಾ ಚಟುವಟಿಕೆ ಇದೆ ಅಂತೇಳಿ ಬೆನ್ನು ತಟ್ತಾ ನಾವು ಕೇಳಿದಷ್ಟು ಧನ ಸಹಾಯವನ್ನು ಮಾಡಿ, ತಮ್ಮ ಶ್ರಮದಾನವನ್ನು ಮಾಡಿ, ತಮ್ಮ ಮಾರ್ಗದರ್ಶನವನ್ನು ಮಾಡ್ತಾ ಸತತವಾಗಿ 20 ವರ್ಷದಿಂದ ಈ ಒಂದು ನಮ್ಮ ವೇದಿಕೆ ನಿರಂತರವಾಗಿ ಕ್ರಿಯಾಶೀಲತೆಯಿಂದ ಇರಬೇಕಾದ್ರೆ ಎಲ್ಲ ಶಿರೂರಿನ ಮಹಾಜನತೆಯ, ಗುರು ಹಿರಿಯರ, ತಾಯಂದಿರ ಒಂದು ಪೋಷಣೆ ಮತ್ತು ಅವರ ಶ್ರೀರಕ್ಷೆ ಕಾರಣ ಅಂತ ನಾನು ಹೆಮ್ಮೆಯಿಂದ ಹೇಳ್ತೇನೆ.
22 ನಿಮಿಷ ಆಗಿದೆ ಸಮಯ, 8.
ಸೊ ಗ್ರಾಮೀಣ ಕಲೆ ಮತ್ತು ಸಾಹಿತ್ಯ ವೇದಿಕೆಯ ಸದಸ್ಯರು ನಮ್ಮ ಜೊತೆ ಇದ್ದಾರೆ. ಈ ಹಿಂದೆ ಅಧ್ಯಕ್ಷರು ಸಹ ಆಗಿರುವಂತಹ ಶಂಕರ್ ಹೂಗಾರ್ ಅವರು, ಪತ್ರಕರ್ತರು, ಈ ಭಾಗದ ಖ್ಯಾತ ಪತ್ರಕರ್ತರಾಗಿರ್ತಕ್ಕಂಥ ಶಂಕರ್ ಹೂಗಾರ್ ಅವರನ್ನ ಮಾತನಾಡೋಣ. ಸರ್, ಯಾವ ರೀತಿ ಬೆಳೆದು ಬಂತು ಸಂಘ, ಯಾವ ರೀತಿ ಹುಟ್ಟಿತು ಅಂತ?
ಸರ್, ಏನಪ್ಪಾ ಅಂತಂದ್ರೆ ಕಳೆದ 20 ವರ್ಷಗಳ ಹಿಂದೆ ನಾವೆಲ್ಲ ಸಮಾನ ಮನಸ್ಕರು ಒಂದೆಡೆ ಸೇರಿ ಏನೋ ಒಂದು ಸಾಹಿತ್ಯಿಕ ಸಂಘಟನೆ ಊರಲ್ಲಿ ಇರಲಿ ಅನ್ನೋ ಉದ್ದೇಶಕ್ಕೆ ನಾವು ಒಂದು 15 ಜನ ಕೂಡಿ ಒಂದು ಆಗಿನ ಕಾಲದಲ್ಲಿ 100 ರೂಪಾಯಿ ಸಂದಾಯ ಮಾಡಿ ನಾವು ಸಂಸ್ಥೆಯನ್ನ, ವೇದಿಕೆಯನ್ನ ನಾವು ಕಟ್ಟಿದ್ವಿ. ಅಲ್ಲಿಂದ ಹಿಡಿದು ಈ 20 ವರ್ಷಗಳ ಕಾಲ ಸಾಕಷ್ಟು ಬೆಳೆದು ರಾಜ್ಯದ ತುಂಬ ನಮ್ಮ ವೇದಿಕೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಆದರೆ 20 ವರ್ಷದಲ್ಲಿ ನಾವು ಯಾವುದೇ ಒಂದು ಜಾನಪದ ಕ್ರೀಡೆ ಇರ್ಬೋದು, ಜಾನಪದ ಆಟ, ಸಾಹಿತ್ಯಿಕ ಕಾರ್ಯಕ್ರಮ, ಕಲಾ ಸಂಭ್ರಮ ಇತ್ತು. ಆದರೆ ನಾವು ಮಹಿಳೆಯರಿಗೆ 20 ವರ್ಷದಲ್ಲಿ ಯಾವುದೇ ಒಂದು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದಿಲ್ಲ. ಈ ಬಾರಿ ಅವರನ್ನ ನಮ್ಮ ಕಾರ್ಯಕ್ರಮಕ್ಕೆ ಅವರನ್ನು ಸಹ ಬಳಸಿಕೊಂಡು ಅವರಿಗೂ ಒಂದು ಸಾಹಿತ್ಯಿಕವಾದಂತ ಜಾನಪದ ಕಲೆಯನ್ನ, ಗ್ರಾಮೀಣ ಕ್ರೀಡೆಯ ಅರಿವನ್ನು ಮೂಡಿಸುವುದರಿಂದ ಈ ಬಾರಿ ನಾವು ಮಹಿಳೆಯರಿಗೆ ರೊಟ್ಟಿ ತಟ್ಟುವ ಸ್ಪರ್ಧೆಯನ್ನ ಹಮ್ಮಿಕೊಂಡಿದ್ದೇವೆ. ಅದರಲ್ಲಿ 4 ಬಹುಮಾನಗಳನ್ನ ನಾವು ಮಹಿಳೆಯರಿಗೆ ಕೊಡ್ತಾ ಇದ್ದೇವೆ. ಈಗಾಗಲೇ ನಾವು 25 ಜನ ಮಹಿಳೆಯರು ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದಾರೆ. ಈಗ ಮೊದಲ ಹಂತವಾಗಿ 8 ಮಹಿಳೆಯರು ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದಾರೆ.
ಓಕೆ ಸರ್, ಇನ್ನು ತಮ್ಮ ಒಂದು ಕಲೆ ಮತ್ತು ಸಾಹಿತ್ಯ ವೇದಿಕೆ ಏನಿದೆ, ಪ್ರತಿ ಅಂದ್ರೆ ಈಗ ಸಾಹಿತಿಗಳ ಒಂದು ಅವರ ಒಂದು ಮರಣ ಆಗಿರ್ಬೋದು ಅಥವಾ ಇನ್ನೇನೋ ಒಂದು ಸಾಹಿತ್ಯ ಚಟುವಟಿಕೆಗಳಾಗಿರ್ಬೋದು ಮಾಡ್ತಾ ಇದೆ. ಸೊ ಯಾವ ರೀತಿ ನೀವು ಮೀಟಿಂಗ್ಗಳನ್ನ ಕೂಡ್ತೀರಿ, ಯಾವ ರೀತಿ ಒಂದು ಅದನ್ನ ವರ್ಕ್ ಹೆಂಗಿದೆ ಅಂತ?
ಈಗಾಗಲೇ ನಮ್ಮ ವೇದಿಕೆಗೆ ಹಿರಿಯ ಸಾಹಿತಿಗಳಾದಂತ ಕುಮ್ಮಿ ವೀರಭದ್ರಪ್ಪ ಇರ್ಬೋದು, ಪಾಟೀಲ್ ಪುಟ್ಟಪ್ಪ ಅಂತವರು ನಾವು ಅವರನ್ನ ಕರೆಸಿ ಅವರ ಅನುಭವವನ್ನ ನಮ್ಮ ಗ್ರಾಮದವರಿಗೆ ಹಾಗೂ ನಮ್ಮ ಸಾಹಿತ್ಯ ಬಳಗಕ್ಕೆ ನಾವು ಪಡೆದುಕೊಂಡಿದ್ದೇವೆ. ಹಾಗಾಗಿ ಯಾರಾದರೂ ಒಬ್ಬ ಹಿರಿಯ ಸಾಹಿತಿಗಳನ್ನ ನಾವು ಮೃತಪಟ್ಟರೆ ಅವರಿಗೆ ಒಂದು ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನ ನಮ್ಮ ವೇದಿಕೆಯ ಮುಖಾಂತರ ಅವರ ಆತ್ಮಕ್ಕೆ ಶಾಂತಿ ಸಿಗುವ ಉದ್ದೇಶದಿಂದ ನಾವು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬಂದಿದ್ದೇವೆ. ಮುಂದಿನ ದಿನದಲ್ಲೂ ಸಹ ಈ 20 ವರ್ಷದಲ್ಲಿ ನಾವೇನಂತಂದ್ರೆ 25 ವರ್ಷಕ್ಕೆ ನಾವು ಬೆಳ್ಳಿ ಸಂಭ್ರಮವನ್ನ ಮಾಡುವಂತ ಉದ್ದೇಶ ಇದೆ. 25ನೇ ವರ್ಷಕ್ಕೆ ನಾವು ಒಂದು 25 ಸಾಧಕರು, ಈಗಾಗಲೇ 20 ಸಾಧಕರನ್ನ ನಾವು ಕಮ್ಮಿದ್ದೆ, 25 ಸಾಧಕರನ್ನ ಹಮ್ಮಿಕೊಂಡು ಅದನ್ನು ರಾಜ್ಯದ ತುಂಬಾ ಒಂದು ಪ್ರತಿಷ್ಠೆ ಕೆಲಸವನ್ನ ನಾವು ಮಾಡುವ ಒಂದು ಉದ್ದೇಶಕ್ಕೆ ಇದಕ್ಕೆಲ್ಲ ನಮ್ಮ ಸದಸ್ಯರು ನಾವು ಬದ್ಧರಾಗಿದ್ದೀವಿ ಅಂತ ಹೇಳ್ಬೋದು.
ರೊಟ್ಟಿ ಮಾಡುವ ಸ್ಪರ್ಧೆಯಲ್ಲಿ ನೀವು ತಾವು ಭಾಗವಹಿಸಿದ್ರಿ, ಹೇಗೆ ಅನಿಸ್ತ್ರಿ? ಈಗ ಮನ್ಯಾಗ ಮಾಡೋ ರೊಟ್ಟಿಕ್ಕಿಂತ ಅಥವಾ ಮನ್ಯಾಗ ಮಾಡ್ತೀರಿ, ಅಲ್ಲಿ ಹೆಂಗೆ ಅನಿಸ್ತು ಮತ್ತೆ ಇಲ್ಲಿ ಹೆಂಗ ಏನ್ ಅನಿಸ್ತ್ರಿ ನಿಮ್ಗೆ?
ಇಲ್ಲಿ ತುಂಬಾ ಖುಷಿ ಅನ್ನಿಸ್ತ್ರಿ ಸರ್ ನನಗ. ನಾನು ಈ ತರ ರೊಟ್ಟಿ ಮಾಡ್ತೀನಿ ಅನ್ನೋದು ಈಗ ಅನುಭವಕ್ಕೆ ಬಂತ್ರಿ ಸರ್. ಬಹಳ ಇಷ್ಟ ಆತ್ರಿ, ಸಂತೋಷದಿಂದ ಮಾಡಿದೆ. ಅದು ಗೆಲುವು ಬರ್ಬೋದು ಬಿಡ್ಬೋದು, ಸೋಲು ಗೆಲುವು ಮುಖ್ಯ ಅಲ್ಲ.
ಸೋಲು ಗೆಲುವು.
ಆದ್ರೆ ನಾ ಗ್ರಾಮೀಣ ಕಲೆ ಒಳಗ ಭಾಗವಹಿಸಿನ ಅನ್ನುವಂತ ಖುಷಿ ನನಗ ಖುಷಿ ಐತಿ. ನಾನು ಒಬ್ಬ ರೈತನ ಮಗಳು. ನಮ್ ತಂದೆಯವರು ನಾನು ಸ್ಕೂಲ್ ಬಿಡಿಸ್ತೀನಿ ಅಂದಾಗ ನಮ್ಮ ಅಪ್ಪಾಜಿ ಇಷ್ಟ ಎತ್ತರ ರೊಟ್ಟಿ ಮಾಡಿ ಹೋದ್ರ ನೀನ್ ಸ್ಕೂಲಿಗೆ ಹೋಗ್ತೀನಿ ಹೋಗಂತಿದ್ರು. ಅದ ನನಗೆ ಈ ತರ ಸ್ಫೂರ್ತಿ ಕೊಟ್ಟೈತೆ ಅನ್ನಕ್ ನಾನು ಹೇಳ್ತೀನಿ. ನಮ್ ತಂದೆಯವ್ರನ್ನ ಈ ಸಂದರ್ಭದೊಳಗೆ ನೆನೆಸ್ತೀನಿ ನಾನು.
ಅಕ್ಕೋರ್ ಈಗಿನ ಕಾಲದ ಹೆಣ್ಮಕ್ಳು ಅದಾರಲ್ರಿ, ಅಂದ್ರೆ ಈಗ ಯಂಗ್ಸ್ಟರ್ಸ್ ಈಗ ಹೆಂಗ್ ಅದಾರ ಅಂದ್ರೆ ಇವರೆಲ್ಲ ಲಟ್ಟಿಸ್ ಮಾಡ್ತಾರ್ರಿ ರೊಟ್ಟಿನ, ಇದು ರೊಟ್ಟಿ ಮಾಡೋ ಮಷೀನ್ ತಗೊಂಡ್ಬಿಡ್ತಾರ.
ಈಗಿನ ಮಕ್ಳಿಗೂನು ಮಾದರಿ ಆಗತ್ರಿ ಅದು.
ಏನ್ ಹೇಳಕ್ ಇಷ್ಟಪಡ್ತೀರಿ ಅವ್ರಿಗೆ?
ಅದ ನಾ ಅಂತೂ ಬಿಲ್ಕುಲ್ ತಿನ್ನಲ್ರಿ ಸರ್, ಅವ್ನ್ ರೊಟ್ಟಿನ ತಿನ್ನಕ್ ಆಗುದಿಲ್ರಿ ನನಗ್. ನನಗ್ ಎಷ್ಟೇ ನೋವಾಗ್ಲಿ, ನನ್ನ ಕೈ ಬ್ಯಾನ್ ಇರ್ಲಿ, ಜ್ವರ ಬರ್ಲಿ, ಎಷ್ಟೋ ತ್ರಾಸಿದ್ರು ನಾ ರೊಟ್ಟಿ ಬಡಿದ್ ಮಾತ್ರ ನಿಲ್ಸಲ್ರಿ ಸರ್. ನನ್ ಮನಿ ಒಳಗ್ ಲಟ್ಸೋದೈತ್ರಿ, ಆದ್ರೂ ಅದನ್ನ ಒಂದಿನಾನು ಯೂಸ್ ಮಾಡಲ್ರಿ. ನನ್ ಮಕ್ಳು ಹೇಳ್ತಾರ, ಮಮ್ಮಿ ನಿನ್ ವಯಸ್ಸಾತು ಲಟ್ಟಸ್, ಆದ್ರೂ ನಾನ್ ಅದ್ರ ಬಗ್ಗೆ ಒಂದಿನಾನು ಲಟ್ಸಿಲ್ರಿ ಸರ್ ನಾನು.
ಹಂಗಂದ್ರೆ ರೊಟ್ಟಿ
ನಾನು ಒಬ್ಬ ಸರ್ಕಾರಿ ಶಿಕ್ಷಕಿಯಾಗಿ ಇದ್ರಲ್ಲಿ ಭಾಗವಹಿಸೋದು ನನಗ್ ತುಂಬಾ ಖುಷಿ ಅನಿಸ್ತು ಸರ್.
ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿರಿ. ಈ ರೊಟ್ಟಿ ಮಾಡೋ ಸ್ಪರ್ಧೆ ಅದೊಂದು ವಿಭಿನ್ನವಾಗಿರ್ತಕ್ಕಂಥ ಸ್ಪರ್ಧೆ ಆಯೋಜನೆ ಮಾಡ್ಯಾರ ಅವರು. ಸೊ ಏನ್ ಅನಿಸ್ತ್ರಿ ಮನ್ಯಾಗ ಮಾಡೋದಕ್ಕೂ ಮತ್ತು ಇಲ್ಲಿ ಮಾಡೋದಕ್ಕೂ ನಿಮಗ್ ಫೀಲ್ ಹೆಂಗ್ ಅನಿಸ್ತ?
ಅಲ್ಲಿ ನಿಧಾನವಾಗಿ ಸಾವಕಾಶ ಮಾಡ್ತಿದ್ದೀರಿ ಸರ, ಇಲ್ಲಿ ಅವಸರವಾಗಿ ಮಾಡಿದೀವ್ರಿ ಸರ. ಇದು ಫಸ್ಟ್ ಬರ್ಲಿಕ್ಕಂದ್ರೂ ಪರವಾಗಿಲ್ಲ, ಒಂದ್ ಹೊಸ ಅನುಭವ ಆಯ್ತ್ರಿ ಸರ. ಹಾ ರೀ ಸರ.
ಅಲ್ರಿ, ಈಗ ಎಲ್ಲಾರು ರೊಟ್ಟಿನ ಲಟ್ಟಿಸ್ ಮಾಡ್ತಾರಲ್ರಿ, ಮತ್ತ ಮಷಿನ್ ಅದ ಯೂಸ್ ಮಾಡ್ತಾರ, ಅವ್ರಿಗೆ ಏನ್ ಹೇಳಕ್ ಇಷ್ಟ?
ರೊಟ್ಟಿಯನ್ನು ತಟ್ಟೆ ಮಾಡ್ಬೇಕ್ರಿ ಸರ, ಅಂದ್ರ ಆರೋಗ್ಯಕ್ಕೂ ಒಳ್ಳೇದು, ಊಟ ಮಾಡೋರ್ಗುನು ಒಳ್ಳೇದು. ಮತ್ ರೊಟ್ಟಿ ಮಾಡುವಾಗ ದೇವರನ್ನ ಸ್ಮರಣೆ ಮಾಡ್ಕೊಂತ ರೊಟ್ಟಿಯನ್ನು ಮಾಡ್ಬೇಕ್ರಿ. ಊಟ ಮಾಡಿದವ್ರ ಹೊಟ್ಟಿ ಒಳಗುನು ಒಂದ್ ಹಿತವಾದ ಅನುಭವ ಆಗತ್ರಿ. ಸಿದ್ದೇಶ್ವರ ಅಜ್ಜನ್ ನೆನೆಸ್ಕೊಂತ ರೊಟ್ಟಿ ಮಾಡ್ಬೇಕ್ರಿ ಸರ. ಉಂಡವ್ರಿಗುನು ಒಂದು ಹೊಟ್ಟಿ ತುಂಬತೈತ್ರಿ ಸರ, ಮಾಡ್ದವ್ರಿಗೆ ಒಂದ್ ಖುಷಿ ತರ್ತೈತ್ರಿ ಸರ. ಇಲ್ಲಿ ರೊಟ್ಟಿ ಮಾಡಿ ಸ್ಪರ್ಧೆ ಇಟ್ಟಿದ್ ನನ್ ಬಾಳ್ ಖುಷಿ ಆತ್ರಿ ಸರ. ನಾನು ನಮ್ಮ ಊರ್ಲಿದ್ದ ಬಂದಿದ್ದೀನ್ರಿ ಸರ. ಇಲ್ಲೇ ನಮ್ ಗಂಡನ ಮನೇಲಿದ್ರ ಇಲ್ಲಿ ಬಂದಿದ್ದಕ್ಕೂ ಇಲ್ಲ ಇದನ್ನ ಸ್ಪರ್ಧೆ ಇಟ್ಟಿದ್ದಕ್ಕೂ ಬಾಳ್ ಖುಷಿ ಆತ್ರಿ ಸರ. ನಮ್ ತಂದೆ ಇಂತದಕ್ ಬಾಳ ಪ್ರೋತ್ಸಾಹ ಕೊಡ್ತಾರ್ರಿ ಸರ. ಖುಷಿ ಆತ್ರಿ ಸರ ಮಾಡಿ.
ಈಗ ಎಷ್ಟನೇ ಏಜ್ ಅಲ್ಲಿ ತಾವು ರೊಟ್ಟಿ ಮಾಡಕ್ ಕಲ್ತಿರೋದು ನಿಮ್ಗೆ ನೆನಪಿರೋ ಹಾಗೆ?
ಸರ್? ನಾನು ನಮ್ಮ ಅಪ್ಪಾರು ನಮ್ಮವ್ವ ಕೆಲ್ಸಕ್ ಹೋಗಿದ್ರಿ ಸರ. 10ನೇ ವರ್ಷದಿಂದ ರೊಟ್ಟಿ ಮಾಡಾತೇನ್ರಿ ಸರ. ಹ್ಞೂ ಸರ್. ನಮ್ಮ ಮನಿ ಏನ ಚಪ್ರ ಇತ್ರಿ, ಲೈಟ್ ಅದೇನು ಇರ್ತಿದ್ದಿಲ್ರಿ. ಆದ್ರೂ ಸರ ನಮ್ಮವ್ವಾಗ ತೊಂದ್ರೆ ಆಗತ್ತಂತಂದ್ ನಮ್ಮ ಅಪ್ಪಾರು 9ಕ್ ಬರ್ತಿದ್ರು ರಾತ್ರಿ ರೀ. ಅವ್ರ ಬರ್ಲಿ ಹಂಗ ಟ್ರೈ ಮಾಡಿ ಹಂಗ ಮಾಡಿರ್ತಿದ್ದೀನ್ರಿ. ನಮ್ಮಪ್ಪ ಅವನ ಎಷ್ಟ್ ಚಲೋ ಮಾಡ್ಯವ ಅಂತ ಅಂದ್ ಉಂತಿದ್ದೀನ್ರಿ ಸರ. ಆದ್ರೂ ನಮ್ಮಪ್ಪ ಏನು ಎಂದೂ ಅಂದೇ ಇಲ್ರಿ ನನಗ. ಆದ್ರೂ 10ನೇ ವರ್ಷದಿಂದ ಮಾಡಾತೀನ್ರಿ ಸರ.
ಅನಸ್ತ್ರಿ?
ಚಲೋ ಅನಿಸ್ತ್ರಿ, ಖುಷಿ ಆತ್ರಿ ರೊಟ್ಟಿ ಮಾಡೋದು.
ಹ್ಞೂ ಹ್ಞೂ.
ಆಮೇಲೆ ಹಿಂಗ ನಾವು ರೊಟ್ಟಿ ಮಾಡ್ಬೇಕು, ಮುಂದ್ ಬರ್ಬೇಕು, ನಮಗೂ ಖುಷಿ ಸಿಗುತ್ತಾ ಅಂತಾನು ಆಸೆ ಐತ್ರಿ. ಅದಕ್ಕ ನಾವು ಬಂದೇವ್ರಿ.
ಈಗ ಮನ್ಯಾಗ ಹೆಂಗ್ ಮಾಡ್ತೀರಿ ನೀವು ರೊಟ್ಟಿ? ತಟ್ಟಿಸೆ ಮಾಡ್ತೀರಿ,
ಹಾ, ತಟ್ಟೆ ಮಾಡ್ತೇವ್ರಿ, ಬಡ್ದ ಮಾಡ್ತೇವ್ರಿ ರೊಟ್ಟಿ.
ಲಟ್ಸಂಗಿಲ್ರಿ?
ಇಲ್ರಿ ಇಲ್ರಿ, ಒಟ್ಟ ಎಲ್ಲಾರು ಇಡೀ ಊರ ಲಟ್ಸಿದ್ರು ನಾ ಬಡ್ದ ಮಾಡುದ್ರಿ ರೊಟ್ಟಿ ಮನ್ಯಾಗ ರೀ. ಒಟ್ಟ ಒಂದ್ ಲಟ್ಸ್ ಮಾಡಕ ಬರೋದಿಲ್ರಿ ನಂಗೆ, ಲಟ್ಸ್ ಮಾಡಕ ಬರೋದಿಲ್ಲ.
ಈಗ ರೊಟ್ಟಿ ಮಾಡುವಾಗ ಏನಾರ ರೂಲ್ಸ್ ಅದಾವನ್ರಿ? ಈಗ ದೇವ್ರ ನೆನೆಸ್ ಮಾಡೋದು ಅಥವಾ ಈ ಯಾವ ಯಾವ ವಾರ ರೊಟ್ಟಿ ಮಾಡಬಾರ್ದು ಅಂತವೇನ್ರ ಅದಾವ?
ಹಾ, ಸೋಮವಾರ ಶುಕ್ರವಾರ ನಮ್ಮ ಮನ್ಯಾಗ ಮಾಡಂಗಿಲ್ರಿ ರೊಟ್ಟಿನ. ಹಾ, ಸೋಮವಾರ ಶುಕ್ರವಾರ ಮಾಡಂಗಿಲ್ಲ, ಉಳ್ಕೆ ದಿವ್ಸ ಮಾಡ್ತೇವ್ರಿ ರೊಟ್ಟಿ ಮಾಡ್ತೇವ್ರಿ.
ಸೋಮವಾರ ಶುಕ್ರವಾರ ಬಿಟ್ಟು ಉಳ್ಕೆ ದಿನ ಮಾಡ್ತೀರಿ? ಓಕೆ,
ಮತ್ತ ರೊಟ್ಟಿ ತಿಂದ್ರ ನಮಗ ಒಂಥರ ಹೊಟ್ಟೆ ತುಂಬ್ದಂಗ ಆಕತ್ರಿ, ಚಲೋ ಆಕತ್ರಿ ನಮಗ. ಅನ್ನ ಅದು ನಮ್ಮ ಮನ್ಯಾಗ ಒಂದೊಂದ್ ಹುಡುಗರು ಅನ್ನ ಉಣ್ಣಂಗಿಲ್ರಿ, ರೊಟ್ಟಿ ಬಾಳ ತಿಂತೈತ್ರಿ ನಮ್ ಸಣ್ಣ ಹುಡುಗ.
ರೈಟ್ ರೈಟ್.
ಅನ್ನ ಉಣ್ಣಾಕ ಜೀವ ಇದೆ ಅದಲ್ರಿ ಅವ.
ಅಲ್ರಿ, ಈಗ ರೊಟ್ಟಿ ಮಾಡೋದು ಬಿಟ್ಬಿಟ್ಟಾರ ಇತ್ತೀಚೆಗೆ. ಈಗ ಮಷಿನ್ ಯೂಸ್ ಮಾಡ್ತಾರೆ, ಇಲ್ಲಿಕಂದ್ರ ರೊಟ್ಟಿನ ಬ್ಯಾರೆ ಕಡೆ ತರಿಸ್ಕೊಂಡ್ಬಿಡ್ತಾರ. ಈಗ ಲಟ್ಟಿಸ್ ರೊಟ್ಟಿ ಮಾಡ್ತಾರೆ, ಕೈ ಬ್ಯಾನಕೋ ನಾವು ರೊಟ್ಟಿ ಬ್ಯಾನಕೋ ಅಂತಾರೆ. ಏನ್ ಹೇಳ್ತೀರ?
ಏನಿಲ್ರಿ, ನಾವ್ ರೊಟ್ಟಿ ಮಾಡೋ ಅಂದ್ರ ಅಷ್ಟ್ ಪ್ರೀತ್ರಿ ನನಗ, ಬಾಳ ಪ್ರೀತ್ರಿ. ರೊಟ್ಟಿನ ಹಂಗ ಅಷ್ಟ ಇದು ಅಷ್ಟ್ ಚಂದನ ಹಾಕೋರು ನಮಗ. ನಮಗ ಮಾಡ್ಬೇಕನ್ನೋ ಅಷ್ಟ ಆಸೆನೂ ಐತ್ರಿ. ಕುಂತ್ನಿ ಅಂದ್ರ ಮುಗಿತ್ರಿ ರೊಟ್ಟಿ ಮಾಡೋದು. ಬ್ಯಾಸರ ಆಗುತ್ತಾನೆ ಹಂಗ ಬಡ್ದಿದ್ದಾರಿ.
ಒಟ್ಟ ಅದು ನಿಮ್ಗೆ ಸೋಲಿಲ್ಲ ಅಂದಂಗ ಆತ ಒಟ್ಟ.
ಇಲ್ ಬಿಡ್ರಿ, ಮಾಡೋದಾರಿ ರೊಟ್ಟಿನ ಮಾಡೋದಾರಿ.
ಅದು ಈಗ ಎಷ್ಟು ದೊಬ್ಬಿ ರೊಟ್ಟಿ ಮಾಡ್ತೀರಿ ನೀವು? ಕುಂತ್ರೆ ಒಮ್ಮೆ ಕುಂತ್ರೆ 5 ಸೇರ್ ರೇಟ್ ಮಾಡ್ತೀರಿ.
ನಾವೊಂದ್ 5 ಸೇರ್ ಹಿಟ್ ಮಾಡ್ತೇವೆ, 5 ಸೇರ್ ಹಿಟ್ ಮಾಡ್ತೇವೆ.
ಓಹೋ, ಅಲ್ಲಿವರೆಗೂ ಏನೋ ಕೈ ಬ್ಯಾನಿ ಅದೇನೋ ಅನ್ಸಂಗಿಲ್ಲ ನಿಮ್ಗೆ?
ಏನಿಲ್ರಿ, 5 ಸೇರ್ ಹಿಟ್ಟು ದಿವ್ಸ ನಮ್ ತವ್ರ ಮನ್ಯಾಗ 5 ಸೇರ್ ಹಿಟ್ಟು ರೊಟ್ಟಿ ಮಾಡೋದಾರಿ ನಾವ್.
ರೈಟ್ ರೈಟ್ ರೈಟ್, ಹೌದು.
ಹಾ, ಮಾಡ್ತಾರ.
ಓಕೆ, ಹಂಗಾದ್ರೆ ಈ ಕಾರ್ಯಕ್ರಮ ಖುಷಿ ತಂದೈತ್ರಿ.
ಏ, ಬಾಳ ಖುಷಿ ಆಗೈತ್ರಿ, ಬಾಳ ಖುಷಿ ಆಗೈತ್ರಿ.